ನಮಸ್ಕಾರ ಎಲ್ಲ ನಮ್ಮ ಬೆಂಕಿ ಮಂದಿಗೆ. ನೀವೆಲ್ಲರೂ ಕೂಡ ಬೆಂಕಿ ಇದಿರತ್ತ ನಾನು ಕುಂದಿರ್ತೀನಿ ರೀ. ಬೆಂಕಿ ಇರಕ ಬೇಕ್ರಿ. ವಿಡಿಯೋ ಒಳಗೆ ನಿಮ್ಮೆಲ್ಲರಿಗೆ ಫಸ್ಟ್ ಆಫ್ ಆಲ್ ಸುಸ್ವಾಗತ, ಸುಸ್ವಾಗತ, ಸುಸ್ವಾಗತ. ಇವತ್ತ ಹೊಲಕ್ಕೆ ಬಂದ್ಬಿಟ್ಟಿರಿ. ಹೊಲದಾಗ ಏನಪ್ಪಾ ಅಂದ್ರ ರಾತ್ರಿ ಬಗನ ಸಿಕ್ಕಾಪಟ್ಟೆ ಮಳಿ ಹೊಡೆದ್ ಬಿಟ್ಟೈತಿ. ಮಳಿ ಆಗಿದ ಕಾರಣನ ಸ್ವಲ್ಪ ಭಾರಿಗೆ ಎಲ್ಲ ಕಡೆ ಹಸಿರು ಹಸಿರು ಆಗ್ಬಿಟ್ಟೈತಿ. ಇದು ಏನ್ ಕಾಣಕಂತೈತಿಲ್ಲ ಗೊಂಜಾಳ, ಗೊಂಜಾಳಕ್ಕೆ ಇನ್ನೂ ಗೊಬ್ಬರ ಇಟ್ಟಿಲ್ಲ, ಆದ್ರೂ ಎದಿ ಮಠ ಗೊಂಜಾಳ ಬಂದ್ಬಿಟ್ಟೈತಿ. ಗೊಂಜಾಳ ಗೊಬ್ಬರ ಇಡುದೈತ್ರಿ, ಬಟ್ ಮಳಿ ಪುರ್ಸತ ಕೊಡಲಾಗಿತ್ತು. ಮಳಿ ಹಂಗೆ ಬರಾಕತ್ತಿತ್, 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 ಹೊಡ್ಯಾಕತ್ತಿತ್, ಹೊಡ್ಯಾಕತ್ತಿತ್, 2 ದಿವ್ಸ ಪುರ್ಸತ್ ಕೊಟ್ಟಿತ್ತು. ಆಹಾ, ಎಂತ ಫೀಲ್ ಅನಿಸ್ತದ ಗೊತ್ತಾ ಇದ್ರೊಳಗ. ಇಷ್ಟು ವಾದ ವರ್ಷ ಇಷ್ಟು ಗೊಂಜಾ ಬರೋ ತನಕ ಏನಾಗಿತ್ತು ಗೊತ್ತಾ, ಮಳಿನೇ ಬರ್ಲಾಗಿತ್ತು ಒಟ್ಟ. ಈ ಪರಿ ಗೊಂಜಾ ಬರ್ಬೇಕಂದ್ರ ಮಳಿ ಬರ್ಬೇಕಾಗಿತ್ತ, ಆದ್ರ ಮಳಿನೇ ಬರ್ಲಾಗಿತ್ತ. ಆದ್ರ ಈ ಸಲ ತುಂಬಾ ಖುಷಿ ಆಗತೈತಿ. ಅಂದ್ರೆ ವರ್ಷ ಒಂದ್ 2-3 ವರ್ಷ ಆತ ನೀರ್ ಹಾಸಿ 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 ಎಷ್ಟ್ ನೀರ್ ಹಾಸಿದ್ರು ಮಳಿ ಆದಂಗ ಆಗಂಗಿಲ್ಲ. ಬಟ್ ಈಗ ನೋಡಕತ್ತಿರಲ್ಲ, ಎದಿ ಮಠ ಗೊಂಜಾಳ ಬಂದ್ಬಿಟ್ಟೈತಿ. ತುಂಬಾ ಖುಷಿ ಆಗತೈತ್ರಿ ಈ ತರ ಬೆಳಿ ನೋಡಿದ ಮೇಲೆ. ಈ ತರ ಬೆಳಿ ಕಳ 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 ಕುದ್ಯಾಕತ್ತಾನ, ತುಂಬಾ ಖುಷಿ ಆಗ್ಬಿಡ್ತೈತಿ. ಮತ್ತ ಮನಸ್ಸು ಭಾರಿ ಆಗ್ಬಿಡ್ತೈತಿ. ಈ ತರ ನೋಡಿ ಹಸಿರು ಹಸಿರೆಲ್ಲ ಕಾಣಕತ್ತೈತಿ, ಮಸ್ತ್ ಮಜಾ ಬರ್ತೈತಿ, ಭಾರಿ ಅನ್ಸಾಕತ್ತೈತಿ. ಸೊ ನೆಲನೂ ತುಂಬಾ ಹಸಿ ಆಗ್ಬಿಟ್ಟೈತಿ, ಎಲ್ಲ ಎಲ್ಲ ಗಿಚ್ಚಾಗ್ಬಿಟ್ಟೈತ್ರಿ. ಇದು ಉಳ್ಳಾಗಡ್ಡಿ ಐತಿ ನೋಡ್ರಿ, 2 ತಿಂಗಳದ್ದು ಉಳ್ಳಾಗಡ್ಡಿ ಐತಿ ಇದು. ಉಳ್ಳಾಗಡ್ಡಿ ಬೆಳಿ 2 ತಿಂಗಳ ಮುಂಚೆನೇ ಇದು ಬಿತ್ತು ಬಿಟ್ಟಿದ್ದು ಬೀಜ. ಸೊ ಅದು ಈಗ ಬಂದೈತಿ. ಮತ್ತು ಇದೇನು ಕಾಣತ್ತಿಲ್ಲ, ಗೊಂಜಾಳ ಐತಿ. ಒಳಗೆ ಸ್ವಲ್ಪ ತಂಪಾಗೈತ್ರಿ, ಯಾಕಂದ್ರೆ ನೀರು ನಿಂತ್ ನಿಂತ ಜಾಸ್ತಿ ನೀರದು ಗೊಂಜಾಳಕ್ಕೆ ಹತ್ತಂಗಿಲ್ರಿ. ಬಟ್ ನೀರು ಕಮ್ಮಿನೂ ಆತಂದ್ರೆ ಗೊಂಜಾಳ ಬರಂಗಿಲ್ಲ, ನೀರು ಜಾಸ್ತಿ ಆದ್ರೂ ಹಿಂಗೆ ತಂಪಾಗ್ಬಿಡ್ತೈತಿ. ಹಳದಿ ಬಣ್ಣ ಹತ್ತಿ ನಿಮ್ಗೆ ಕಾಣ್ತಿರ್ಬೋದು, ಜಾಸ್ತಿ ನೀರು ಆಗಿದ ಕಾರಣ ಹಿಂಗಾಗೈತ್ರಿ. ಇನ್ನು ಗೊಬ್ಬರ ಇಟ್ರೆ ಓಕೆ ಸರತೆಗೆ ಆಗ್ಬಿಡ್ತೈತಿ. ಬಟ್ ಏನು ಮಾಡಿದ್ರಿ, ಸೊಸೈಟಿ ಒಳಗೆ ಗೊಬ್ಬರನೇ ಬರ್ಲಾಗೈತಿ. ಇಲ್ಲೇ ನಮ್ಮ ಊರಾಗ ಅಷ್ಟೇ ಅಲ್ರಿ, ಪ್ರತಿಯೊಂದು ಊರಾಗ ಈ ಥರನೇ ಸಮಸ್ಯೆ ಇದೆ. ಅಂದ್ರೆ ಯಾವ ಊರಾಗ ಕೇಳ್ತೀವಿ ಗೊಬ್ಬರ, ಆ ಊರಾಗ ಅದೇ ಥರ ಗೊಬ್ಬರ ಇಲ್ಲ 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 ಅಂತ ಅದೇ ಅನ್ನತ್ತಾರ. ಕೇಳಿ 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 ನಮಗೂ ಬಾಯಿ ಮಂಡ ಆಗ್ಬಿಟ್ಟೈತಿ. ಎಷ್ಟೊತ್ತ ಕೇಳ್ಬೇಕು ನಾವು ಅವ್ರ? ಯಾಕಂದ್ರೆ ಪ್ರತಿಯೊಂದು ಹಳ್ಳ್ಯಾಗ ಕೇಳ್ತೀವಿ, ಗೊಬ್ಬರ ಐತೇನು ಐತೇನು, ಎಲ್ಲ ಕಡೆ ಫೋನ್ ಹಚ್ಚಿ ಹಚ್ಚಿ ಕೇಳಿ ಕೇಳಿ ಸಾಕಾಗತ್ತೆ. ಎಲ್ಲರೂ ಅದೇ ಅಂತಾರೆ, ಗೊಬ್ಬರ ಏನಿಲ್ಲ, ಗೊಬ್ಬರನಿಲ್ಲ, ಗೊಬ್ಬರನಿಲ್ಲ. ಮ್ಯಾಗಿಂದ ಗೌರ್ಮೆಂಟ್ ಥ್ರೂ ಗೊಬ್ಬರನೇ ಬರ್ಲಾಗೈತೆ ಯಾರಿಗೂ ಗೊತ್ತು. ಎಲ್ಲರೂ ಆರ್ಗ್ಯಾನಿಕ್ ಗೊಬ್ಬರ ಯೂಸ್ ಮಾಡ್ಬೇಕು ಅಂತಾರೆ. ಬಟ್ ಈಗ ಹೊಲಗಳಿಗೆ ಏನು ಮಾಡ್ಬಿಟ್ಟೈತಂದ್ರೆ ನಾವು ಲಿಮಿಟ್ ಮಾಡ್ತೀವಿ ರೀ. ಬಟ್ ಇನ್ನೊಬ್ಬರು ರೈತರು ಯಾರು ಇರ್ತಾರ, ಅಲ್ಲಿ 1 ಎಕರೆಗೆ 1 ಪಾಕೆಟ್ ಹಾಕೋದು, 1.5 ಪಾಕೆಟ್ ಹಾಕಲ್ಲಿ 3-4 ಪಾಕೆಟ್ ಹಾಕನ ಗೊಬ್ಬರ ಶಾರ್ಟೇಜ್ ಆಗ್ಬಿಡ್ತೈತಿ. ಇದೇ ಮೇನ್ ಪಾಯಿಂಟ್ ಇರ್ಬೋದು ಅಂತ ನನಗೆ ಅನಿಸ್ತೈತಿ. ಮತ್ತು ಅದ್ರಾಗ ಏನೈತಿ, ಜಾಸ್ತಿ ಗೊಬ್ಬರನ ಯೂಸ್ ಮಾಡಬಾರ್ದು, ಎಷ್ಟು ಹೊಲ ತಕ್ಕ ಬೇಕು ಅಷ್ಟೇ ಯೂಸ್ ಮಾಡಿದ್ರೆ ಸರಿಯಾಗಿರ್ತದೆ. ನಮಗೆ ಹೊಟ್ಟೆ ಹಸ ಹೋಗ್ತೈತಿ, ನಾವು ಅಷ್ಟೇ ಊಟ ಉಂಡ್ರೆ ನಮ್ಗೆ ಓಕೆ ಇರ್ತೀವಿ. ಸ್ವಲ್ಪ ಒಂದು ತುತ್ತು ಕಮ್ಮಿನೂ ಉಣ್ಬೇಕು ಅಂದ್ರೆ ನಮ್ಮ ಶರೀರ ತಂದರುಸ್ತ್ ಇರ್ತದೆ. ಇಲ್ಲಿಗೆ ನಾವು ಕುತ್ತಿಗೆ ಬರೋ ಮಟ್ಟ ತಿಂದ್ರೆ ಅದು ಹೊಟ್ಟೆ ಅಂದ ಅನ್ನೆಲ್ಲ ಇಸ ಆಗ್ಬಿಡ್ತೈತಿ, ಹೊಟ್ಟೆ ಖಲಾಸ್ ಆಗ್ಬಿಡ್ತೈತಿ, ಮನುಷ್ಯ ಜಲ್ದಿ ಮ್ಯಾಗ ಹೋಗ್ತಾನ. ಇದೇ ಕಾರಣ ಇರ್ಬೋದು ಅಂತ ಅನಿಸ್ತೈತಿ. ಸೊ ಈ ಥರ ಬಂದ್ಬಿಟ್ಟಿರಿ ಎಲ್ಲ ಗೊಂಜಾ ಹೊಲ ಕಾಣತೈತ್ರಿ, ಮಸ್ತ್ ಹಸಿರು ಹಸಿರು ಕಾಣತೈತಿ, ತುಂಬ ಖುಷಿ ಆಗಕತ್ತೈತಿ. ಮತ್ತು ಈ ಗ್ರೀನರಿ ಗ್ರೀನರಿ 2 ದಿವಸ ಬಿಸಿಲು ಈ ಪರಿ ಇತ್ತು ಗೊತ್ತೈತಿ ನಿಮ್ಗೆ, ಈ ಪರಿ ಬಿಸಿಲು ಇತ್ತು. ಆಹಾ, ಹೇಳಕ್ ಮಾತಿಲ್ಲ ಬಿಸಿಲಿ ಬಗ್ಗೆ ಹೇಳಕ್ ನಿಮ್ಗೆ. ಬಟ್ ತುಂಬ ಬಿಸಿಲು ಜಾಸ್ತಿ ಇತ್ತು ಮತ್ತು ನೆಲನೂ ಕೂಡ ಸ್ವಲ್ಪ ಎರ್ಬಿಡಿ ಸೀಳಾಕತ್ತೈತ್ರಿ. ನನಗೇನು ಅನ್ಸಿತ್ತು, ಇನ್ನಾತಪ್ಪ ಮಳಿ ಹೋತಪ್ಪ, ಕೈ ಕೊಡ್ತಪ್ಪ ಅಂತ ಅನ್ಸಾಕತ್ತಿತ್ತು. ಆದ್ರೂ ಮಳಿ ಹಂಗೇನು ಮಾಡಿಲ್ಲ, ಮಳಿ ಬಂತು, ತುಂಬ ಖುಷಿನೂ ಆತು ಈ ಥರ ಬಂದ ಮೇಲೆ. ರಾತ್ರಿ ಎಲ್ಲ ಮಳೆ ಆಗಿ ಆಗಿ ಇಲ್ಲೆಲ್ಲ ನೀರು ಮ್ಯಾಗಿಂದ ಒಂದು ಮೂರ್ನಾಲ್ಕು ಪಟ್ಟಿ ಮ್ಯಾಗಿಂದ ಅಲ್ಲಿದ್ದು ಹೊಲ್ದಾಗ ನೀರು ಬಂದು ಬಂದು ಇಲ್ಲೆಲ್ಲ ಹರಿ ಬಿದ್ದು ಬಿಟ್ಟೈತೆ ನೋಡ್ರಿ. ಇಲ್ಲಿಂದ ನೀರೆಲ್ಲ ಹರ್ಕೊಂಡು ಹೋಗ್ಬಿಟ್ಟೈತಿ. ಹೋಗಿ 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 ಈ ಅಲ್ಲಿ ಒಂದು ಒಡ್ಡು ಐತಿ, ಆ ಒಡ್ಡಿನ ಹತ್ರ ನೀರು ಹೋಗಿ ನಿಂತು ಬಿಡ್ತೈತಿ. ಎಲ್ಲ ಇದು ಪೂರ್ತಿ ಏನು ಕಾಣತೈತಲ್ಲ, ಇಲ್ಲಿ ನೀರು ನಿಂತು ಬಿಡ್ತೈತ್ರಿ. ಹಂಗಾಗನ ಇಲ್ಲಿ ಇದ್ದಿದ್ದಂಥ ಬೆಳೆ ಎಲ್ಲ ಬೆಳೆಯಂಗಿಲ್ಲ. ಯಾಕಂದ್ರೆ ನೀರು ಜಾಸ್ತಿ ಆತಂದ್ರೆ ಬೆಳೆಗೆ ನೀರು ಹೆಂಗಂದ್ರೆ ಲಿಮಿಟ್ ಹೋಗಿರ್ಬೇಕು. ಈ ಕಡೆ ಜಾಸ್ತಿ ಜಾಸ್ತಿ ನೀರು ಆಗಬಾರ್ದು ಮತ್ತು ಕಮ್ಮಿನೂ ನೀರು ಆಗಬಾರ್ದು. ಲಿಮಿಟ್ ನೀರು ಇತ್ತಂದ್ರೆ ಬೆಳೆ ಬರ್ತೈತಿ. ಬಟ್ ಈಗ ಏನಾಗ್ಬಿಟ್ಟೈತಿ, ನೀರು ಜಾಸ್ತಿ ಆಗೋಣ ಬೆಳೆ ಅಲ್ಲೇ ಕೂತು ಬಿಟ್ಟೈತಿ, ಬೆಳೆ ಏಳಲಾಗೈತಿ ಮ್ಯಾಕ್. ಈಗ ಅದಕ್ಕೆ ಈಗ ಗೊಬ್ಬರ ಇಟ್ಟು ಅಂದ್ರೆ ಏನದು ನಾವು ತಂದಿದಂಥ ರಾಸಾಯನಿಕ ಗೊಬ್ಬರ ತಂದು ಹಾಕಿದ್ವಿ ಅಂದ್ರೆ ಸ್ವಲ್ಪ ಏಳ್ತೈತಿ ಮತ್ತು ಬೆಳೆನೂ ಕೂಡ ತುಂಬ ಚೆನ್ನಾಗಿ ಬಿಡ್ತೈತಿ. ಕಾವು ಹಾಕೈತಾರೆ, ಕಾವು ಆದ್ಗಳನ್ನ ಬೆಳೆ ಎದ್ದು ಬಿಡ್ತೈತಿ ರೀ. ಸೊ ಈ ರೀತಿ ಐತಿ ಎಲ್ಲ. ಇಲ್ಲೆಲ್ಲ ಹರಿ ಬಿದ್ದು ಬಿಟ್ಟೈತಿ ನೋಡ್ರಿ. ಇದು ತೆಂಗಿನ ಗಿಡನ ಹಚ್ಚಿದ್ದೆ ಒಂದು 5 ವರ್ಷ ಆಯ್ತು ನೋಡ್ರಿ, ನಾನು ಹಚ್ಚಿದ್ದು. ಯಾಕಂದ್ರೆ ನನ್ನ ಕೈಲೇ ಗಿಡಗಳು ಹತ್ತಾವತ್ತ ಅಂತಾರೆ, ಅದಕ್ಕೆ ನಾನು ಹಚ್ಚಿಬಿಟ್ಟಿದ್ದೆ. ಅದು ಟೋಟಲಿ ಈಗ 5 ವರ್ಷ ಆಗ್ಬಿಟ್ಟೈತೆ ಅದಕ್ಕೆ. ಇಲ್ಲೇ ಒಂದು ಹರಿ ಬಿದ್ದು ಬಿಟ್ಟೈತೆ ಅದ್ರಾಗ, ನೀರು ಮ್ಯಾಗಿಂದ ಬಂದು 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 ಬಂದು. ಲಾ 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 ಲಾ. ಯಾವುದು ಗೊಬ್ಬರ ಇಲ್ಲ, ಯಾವುದು ಏನಿಲ್ಲ, ಯಾವುದಕ್ಕೂ ಎದಕ್ಕೂ ಏನಿಲ್ಲ. ತಾಂತಾನೆ ಹೊಲ ಬೀಜ ಬಿದ್ದ ನಾಟಿ ಬಂದಿರ್ತಲ್ಲ, ಅದು ತಿನ್ನೋ ಮಜಾನೇ ಬೇರೆ. ಆಹಾ. ನೀರು ಹಂಗಂತ. ಡುಬುಕ್ ಡುಬುಕ್ ಹೈ ಡುಬುಕ್ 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 ಹೈ ಡುಬುಕ್ ಡುಬುಕ್.
ಇಂಥರಾಗ ಅಡ್ಡಾಡಕ್ ಮಜಾನ ಬೇರೆ. ಇದೆಲ್ಲ ಮನ್ಯಾಗ ಕುತ್ಕೊಂಡ್ ಸಿಗಂಗಿಲ್ಲ ರೀ. ಅಡ್ಡಾಡ್ಬೇಕಂದ್ರೆ ಅಡ್ಡ ಬರ್ಬೇಕಿಲ್ಲಿ, ಮಕ್ಕಳು ಯಾರಂಗೆ ದುಡಿಬೇಕಿಲ್ಲಿ ಅಂದ್ರೆ ನಂಗೆ ಸಿಗ್ತದೆ. ಮನ್ಯಾಗ ಕುತ್ಕೊಂಡು ಹೆಂಗಾಕದೆ ಹೌದಾ? ಮಳೆಗಾಲದಿಂದಾಗ ಮಳಿ ಆದ್ಮೇಲೆ ಮೋಸ್ಟ್ಲಿ ಜಾಸ್ತಿ ಹುಳ ಕಾಣುವಂತ ಹುಳ ಅಂದ್ರೆ ಯಾವ ಗೊತ್ತೈತೇನ್ರಿ? ಅವು ಒಂಥರ ಕೆಂಪು ಕಲರ್ ಹುಳ ಇರ್ತಾವ ನೋಡ್ರಿ. ಅವಕ್ಕೆ ಎಷ್ಟು ಕಾಲು ಇರ್ತಾವ ಗೊತ್ತಿಲ್ಲ, ಆದ್ರೂ ಹುಳ ಹತ್ರ ಕಾಣಕ್ ಡೇಂಜರ್ ಇರ್ತಾವ. ಬಟ್ ಗುಂಪಲ್ಲಿ ಅಡ್ಡಾಡ್ತಾವ್ರಿ, ಒಬ್ಬಂಟಿ ಯಾವತ್ತೂ ಅಡ್ಡಾಡಂಗಿಲ್ಲ. ಅವು ತೋರಿಸ್ತೀನಿ ಬರ್ರಿ ನಿಮಗೆ. ಇವು ನೋಡ್ರಿ ಯಾವ ರೀತಿ ಅದಾವ ಇವು. ಅಂದ್ರೆ ಏನು ಕಡೆಯಂಗಿಲ್ಲ, ಏನಿಲ್ಲ ಗಾಗ. ಅವಕ್ಕೂರ್ ಮುಟ್ಟಿದ್ರನ ಹಿಂಗ ರೌಂಡ್ ಆಗಿ ಸುತ್ಕೊಂಡ್ ಕೂತ್ ಬಿಡ್ತಾವ ಅಲ್ಲಿ. ಯಾವ ಪರಿ ಅದಾವ್ರಿ ಹುಳ ಇವು. ಮತ್ತೆ ಗುಂಪಲ್ಲಿ ಅಡ್ಡಾಡ್ತಾವ, ಮತ್ತ ಒಬ್ಬಂಟಿ ಅವು ಯಾವತ್ತೂ ಬಿಡಂಗಿಲ್ಲ. ಹಂಗದ ನೋಡ್ರಿ. ಇದ್ರ ಇದೇ ತರ ಇರ್ಬೇಕು, ನೆಮ್ಮದಿಯಾಗಿ ಕಟ್ಟರ್ ಇರ್ಬೇಕು, ಗಟ್ಟಿಯಾಗಿರ್ಬೇಕು. ಒಬ್ಬ ಹೊಂಟಂದ್ರ ಅವರಿಂದ ಎಲ್ಲರೂ ಹೊಕ್ಕಿರ್ತಾರ. ಟೀಮ್ ವರ್ಕ್ ರೀ ಇದಕ್ಕಂತ, ಟೀಮ್ ವರ್ಕ್. ದಾರಿ ತಪ್ಪಿದ್ರು ಅವ್ರು ತಪ್ಪಂಗಿಲ್ಲ. ಯಾವ ದಾರಿ ಕರ್ಕೊಂಡು ಹೋಗ್ತಾರ ಅದೇ ದಾರಿಗೆ ಹೋಗೋದು ಗೊತ್ತಿರ್ತದ ಅವ್ರಿಗೆ. ಮುಂದೆ ನಾವ ಒಳ್ಳೆ ರೀತಿಯ ದಾರಿ ತೋರ್ಸಾಕ್ತಾನತ್ತ.